ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಈ ಸರಣಿಯಲ್ಲಿ ಏನು ಕಲಿತಾ ಇದ್ದೀವಿ ಅಂದರೆ ಮಂತ್ರದ ಬಗ್ಗೆ ಕಲಿತಾ ಇದ್ದೀವಿ, ಹೇಗಿರಬೇಕು, ಯಾವ ಥರ ಇರಬೇಕು ವೇದಿಕ್ ಪ್ರಕಾರ ಅಂತ. ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ ಏನು ಅಂದರೆ ಪ್ರೇಸ್ ಅಂದರೆ ಪ್ರಶಂಸೆ, ಅದಕ್ಕೂ ಪ್ರೇ ಅಂತ ಇನ್ನೊಂದು ಪದ ಇದೆ ಇಂಗ್ಲೀಷಲ್ಲಿ, ಅಂದರೆ ಪ್ರಾರ್ಥನೆ. ಅದು ಇನ್ನೊಂದಿದೆ, ಏನದು ಅಂದರೆ Wish ಅಂದರೆ ಹಾರೈಕೆ. ಇದು ಮೂರರಲ್ಲೂ ಏನು ವ್ಯತ್ಯಾಸ? Prey, praise, Wish. So ಅಂದರೆ ಪ್ರಶಂಸೆ, ಪ್ರಾರ್ಥನೆ ಮತ್ತು ಹಾರೈಕೆ. ಸೊ ಇದರಲ್ಲಿ ಏನು ವ್ಯತ್ಯಾಸ, ಏನು ಇದರಲ್ಲಿ ಒಂದೇನಾ ಬೇರೆನಾ ಅಂತ ನೋಡೋಣ. ಏನು ಇಂಗ್ಲೀಷಲ್ಲಿ ಪ್ರೇ ಅಂತ ಇದೆ, PRAY, pray ಅಂತ ಒಂದು ವರ್ಡ್ ಇದೆ. I am going to pray to God, I pray to God every day ಅಂತ ಹೇಳ್ತಾರೆ. PRAY, pray. So ಆ ಪ್ರೇ ಅನ್ನೋ ಪದ ಪ್ರೇಸಿಂದನೇ ಬಂದಿದೆ. PRAISE, praise ಅಂತ ಏನಿದೆ ಆ ಪದದಿಂದನೇ ಪ್ರೇ, ಅದರದ್ದು ಶಾರ್ಟ್ ಫಾರ್ಮ್ ಅದು, ಪ್ರೇಸ್ದು ಶಾರ್ಟ್ ಫಾರ್ಮು ಪ್ರೇ. ಆದರೆ ಪ್ರೇ ಅಲ್ಲಿ ಏನಾಗುತ್ತೆ, ಪ್ರೇಯರ್ ಮಾಡ್ತೀವಿ. ಸೊ ಪ್ರೇಯರಲ್ಲಿ ಏನಾಗುತ್ತೆ ಅಂದರೆ ಹೆಚ್ಚಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಕೇಳೋದದೇ, ದೇವರೇ ನನಗಿದಿಲ್ಲ ನನಗದಿಲ್ಲ ಅಂತ ನಾವು ಬೇಡಿಕೆ, ನಮ್ಮ ಬೇಡಿಕೆಗಳನ್ನು ದೇವ್ರ ಮುಂದೆ ಏನು ಹಾಕ್ತೀವಿ ಅದನ್ನು ನಾವು ಪ್ರೇ ಅಂತ ಕರಿತಾ ಇದ್ದೀವಿ. ಅಂದರೆ ನಾವು ನನಗೆ ಇದು ಕೊಡು, ನನ್ನ ಹತ್ರ ಇದಿಲ್ಲ, ನನಗೆ ಅದು ಕೊಡು ಅಂತ ನಾವೇನು ದೇವ್ರ ಮುಂದೆ ಕೂತ್ಕೊಂಡು ಕೇಳ್ತೀವಿ, ಇದಿಲ್ಲ ಅದಿಲ್ಲ ಅದು ಕೊಡು ಇದು ಕೊಡು, ಅದು ಪ್ರೇ. ಆದರೆ ಪ್ರೇಸಲ್ಲಿ ನಾವು ಏನು ಕೇಳ್ತಾ ಇಲ್ಲ, ಪರಮಾತ್ಮನನ್ನು ಹೊಗಳ್ತಾ ಇದ್ದೀವಿ, ಸ್ತುತಿಸ್ತಾ ಇದ್ದೀವಿ, ಆ ಗುಣಗಾನವನ್ನು ಮಾಡ್ತಾ ಇದ್ದೀವಿ, ಆ ಒಳ್ಳೆ ಗುಣಲಕ್ಷಣಗಳನ್ನು ನಾವು ಕೊಂಡಾಡ್ತಾ ಇದ್ದೀವಿ. ಸೊ ಅದು ಪ್ರೇಸ್, ಅದರಲ್ಲಿ ಏನು ಕೇಳ್ತಾ ಇಲ್ಲ ನಾವು. ವೇದಿಕಲ್ಲಿ ಏನು ಹೇಳ್ತಾರೆ ಅಂದರೆ ನಾವು ಏನೂ ಕೇಳುವ ಅವಶ್ಯಕತೆ ಇಲ್ಲ, ನಾವು ಏನನ್ನೂ ಕೇಳುವ ಅವಶ್ಯಕತೆಯೇ ಇಲ್ಲ ಆ್ಯಕ್ಚುಲಿ. ಆದರೆ ನಾವು ಪದೇ ಪದೇ ಈ ಥರ ನಾವು ಪ್ರೇ ಮಾಡ್ತಾ ಇದ್ರೆ ಏನಾಗುತ್ತೆ ಅಂದರೆ, ಇಂಗ್ಲೀಷಲ್ಲಿ ಇನ್ನೊಂದು ಪದ ಇದೆ ಪ್ರೇ, PREY, ಅಂದರೆ ನಾವು ಒಂದು ಪ್ರೆಡೇಟರ್ ಪ್ರೇ ಇರುತ್ತಲ್ಲ, ಒಂದು ಬೇಟೆ, ಒಂದು ಸಿಂಹ ಪ್ರೆಡೇಟರು, ಒಂದು ಜಿಂಕೆ ಪ್ರೇ, ಅದಕ್ಕೆ ಒಂದು ಬಲಿ ಆಗತ್ತೆ. ಸೊ ಆ ಥರ ನಾವು ಬಲಿ ಆಗ್ತೀವಿ ಅಷ್ಟೆ. ಈ ಥರ ಪದೇ ಪದೇ ಪ್ರೇ ಮಾಡ್ತಾ ಇದ್ರೆ, ಪ್ರೇ ಮಾಡೋದಲ್ಲ, ಬರೀ ಪ್ರೇಸ್ ಮಾಡಬೇಕಷ್ಟೆ. ಬ್ರಹ್ಮಾಂಡದಲ್ಲಿ ಯಾವುದೇ ಆಗಲಿ ನಾವು ಈ ಥರ ಬೇಡಿಕೆ ಮಾಡೋದ್ರಿಂದ ಏನೂ ಸಿಗಲ್ಲ. ನಾವು ಬ್ರಹ್ಮಾಂಡದ ನಿಯಮ ಏನಿದೆ ಅದನ್ನು ಫಾಲೋ ಮಾಡೋದ್ರಿಂದ, ಅದರ ಪಾಲನೆ ಮಾಡಿದಾಗ ಮಾತ್ರ ನಮಗೆ ಎಲ್ಲವೂ ಸಿಗೋದು. ನಾವು ಅದನ್ನು ಪಾಲನೆ ಮಾಡ್ತಾ ಇಲ್ಲ ಅಂದರೆ ನಾವು ಎಷ್ಟೇ ಕೇಳಿದ್ರೂ ಸಹ ಅದು ನಮಗೆ ಸಿಕ್ಕಿದ್ರೂ ಸಹ ಅದು ನಮಗೆ ಒಳ್ಳೇದು ಮಾಡಲ್ಲ. ಇದು ಒಳ್ಳೆಯ ಉದಾಹರಣೆ ಅಂದರೆ ನಾವೆಲ್ಲ ಅಸುರರ ಕಥೆಯನ್ನು ಕೇಳಿದ್ದೀವಿ. ಅಸುರರು ತುಂಬ ಭಾರಿ ತಪಸ್ ಮಾಡ್ತಾರೆ, ಭಾರಿ ತಪಸ್ ಮಾಡಿ ನಂಗೆ ಅದು ಬೇಕು ಇದು ಬೇಕು ಏನೇನೋ ಕೇಳ್ತಾರೆ, ಕೊನೆಗೂ ಅವ್ರಿಗೆ ಅದು ಸಿಗಲ್ಲ. ಅವ್ರು ಸಿಕ್ಕಿದ್ರೂ ಅವ್ರಿಗೆ ಕೊನೆಗೆ ಅದು ಸಾವೇನೆ, ಅದು ಅವ್ರಿಗೆ ಒಳ್ಳೇದೇನೂ ಆಗಲ್ಲ.
ಸೊ ಹೀಗೆ ಇನ್ನೊಂದು ಒಳ್ಳೆಯ ಉದಾಹರಣೆ ನಿಮಗೆ ಹೇಳಬೇಕು ಅಂದರೆ ಸುಧಾಮನ ಕತೆ. ಸುಧಾಮನ ಕಥೆಯಲ್ಲಿ ನಾವು ನೋಡ್ತೀವಿ, ಕೃಷ್ಣನನ್ನು ಕೇಳಬೇಕು ಅಂತ ಹೋದರೂ ಬಾಯಿ ಬರಲಿಲ್ಲ, ಕೇಳಲಿಕ್ಕೇ ಆಗಲಿಲ್ಲ. ಸೊ ಅವನು ವಾಪಸ್ ಬಂದ್ಬಿಡ್ತಾನೆ ಕೇಳ್ದೇನೆ. ಆದರೂ ಸಹ ಅವನಿಗೆ ಏನು ಬೇಕಾಗಿತ್ತೋ ಅದೆಲ್ಲ ಅವನಿಗೆ ಸಿಕ್ತು. ಸೊ ಬ್ರಹ್ಮಾಂಡ ವರ್ಕ್ ಆಗೋದು ಅಥವಾ ಹೇಗೆ ಕಾರ್ಯನಿರ್ವಹಣೆ ಮಾಡುತ್ತೆ ಅಂದರೆ ಇದೇ ರೀತಿ. ನಾವು ಏನನ್ನೂ ಕೇಳುವ ಅವಶ್ಯಕತೆ ಇಲ್ಲ, ಬ್ರಹ್ಮಾಂಡಕ್ಕೆ ಎಲ್ಲವೂ ಗೊತ್ತು ನಮಗೆ ಏನು ಬೇಕು ಏನು ಬೇಡ ಅಂತ. ಅದು ಯಾವ ಸಮಯಕ್ಕೆ ಏನು ಕೊಡಬೇಕು ಅದು ಬಂದೇ ಬರುತ್ತೆ, ಖಂಡಿತ ಬರುತ್ತೆ. ಆದರೆ ನಾವು ಯಾವಾಗ ಬ್ರಹ್ಮಾಂಡದ ನಿಯಮವನ್ನು ಪಾಲನೆ ಮಾಡ್ತೀವಿ, ಹೈಯರ್ ಆ್ಯಂಡ್ ಡಿವೈನ್ಗೆ ನಾವು ಪ್ರಶಂಸೆ ಮಾಡಿ ನಾವು ತಲೆಬಾಗಿ ಸೇವೆಯನ್ನು ಸಲ್ಲಿಸ್ತೀವಿ, ಆವಾಗ ನಮಗೆ ಅದು ಸ್ವಾಭಾವಿಕವಾಗಿ ಖಂಡಿತ ಅದು ಕೊಟ್ಟೇ ಕೊಡುತ್ತೆ. ಯಾಕಂದರೆ ಬ್ರಹ್ಮಾಂಡ ವರ್ಕ್ ಆಗೋದೇ ಹಾಗೆ. ಸೊ ಹೀಗೆ ಪ್ರೇ, ಪ್ರೇಸ್ ಏನು ಡಿಫ್ರೆನ್ಸ್ ಗೊತ್ತಾಯಿತು. ಇನ್ನೊಂದು ಏನು ಅಂದರೆ Wish. ನಮ್ಮದು ಒಂದು ವಿಶಿಂಗ್ ಕಲ್ಚರ್ ಇದೆ ಅಲ್ಲ, ನಾವು ಸ್ಯಾಂಟಾ ಕ್ಲಾಸ್, ಇನ್ನೇನು ಕ್ರಿಸ್ಮಸ್ ಬಂತು, ಸೊ ಸ್ಯಾಂಟಾ ಕ್ಲಾಸ್ ಎಲ್ಲ ಏನು ಗೆಟಪ್ಪಲ್ಲಿ ನಾವೇನು ಕಲ್ತಿದ್ದೀವಿ, ಸ್ಯಾಂಟಾ ಕ್ಲಾಸ್ ಒಬ್ಬ ಬರ್ತಾನೆ, ಏನೋ ಒಂದು ಬ್ಯಾಗಲ್ಲಿ ತುಂಬ ಗಿಫ್ಟ್ಸ್ ಎಲ್ಲ ತೊಗೊಂಡು ಬರ್ತಾನೆ, ನಾವೇನಾದರೂ ಕೇಳಿದ್ರೆ ನಮಗೆ ಏನು ಬೇಕೋ ನಮ್ಮ ಇಚ್ಛಾ ಪೂರ್ತಿ ಆಗುತ್ತೆ, ಪೂರ್ಣನೆ ಆಗುತ್ತೆ. ಅಥವಾ ಏನೋ ಒಂದು ಅಲಾದೀನ್ ಲ್ಯಾಂಪು, ಅದನ್ನು ಉಜ್ಜಿದ್ರೆ ಏನೋ ಒಂದು ಜೀನಿ ಬರುತ್ತೆ, ನಮಗೆ ಕೇಳಿದ್ದೆಲ್ಲ ಕೊಡುತ್ತೆ. ಸೊ ಈ ಕತೆಗಳೆಲ್ಲ ಕೇಳಿದ್ದೀವಿ ನಾವು. ಈ ವಿಶಿಂಗ್ ಕಲ್ಚರ್ ಏನಿದೆ ಅದು ವೇದಿಕಲ್ಲಿಲ್ಲ. ಅದು ಎಷ್ಟು ಈಗ ತುಂಬ ಪ್ರಚಲಿತವಾಗಿದೆ ಅಂದರೆ, ಒಂದು ಹುಟ್ಟಿದಬ್ಬದ ಕೇಕ್ ಮೇಲೂ ಅಷ್ಟೇ ಒಂದು ಏನೋ Wish ಮಾಡಿಕೊಂಡು ಕ್ಯಾಂಡಲ್ ಊದೋದು, ಅಥವಾ ಏನೋ ಈ ಸಣ್ಣ ಮಕ್ಕಳೆಲ್ಲ ಏನೇನೋ ನೋಡಿದ್ರೆ ನಮ್ಮ ಸ್ಕೂಲಲ್ಲೆಲ್ಲ ಇದೊಂದು ಅಭ್ಯಾಸ ಇರ್ತಾಯಿತ್ತು ಮುಂಚೆ. ಅದಕ್ಕೆ ಒಂದು I wish I get this, I wish I get that. ಏನಿದು Wish ಅಂದರೆ ಸಂಸ್ಕೃತದಲ್ಲಿ Wish ಅಂದರೆ ಪಾಯ್ಸನ್, ವಿಷ. ಸೊ ಅದಕ್ಕೆ ವೇದಿಕಲ್ಲಿ ಏನು ಹೇಳ್ತಾರೆ ಅಂದರೆ Wish ಎಲ್ಲ ಮಾಡೋ ಹಾಗಿಲ್ಲ. ವಿಶಲ್ಲಿ ಏನು ಅಂದರೆ ನನಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ನಾನು ಏನೂ ಕರ್ಮವನ್ನು ಮಾಡದೆ ನನ್ನ ಇಚ್ಛೆಗಳು ಪೂರ್ತಿ ಆಗಬೇಕು, ಅದನ್ನು Wish ಅಂತ ಕರಿತಾ ಇದ್ದೀವಿ. ಆದರೆ ಬ್ರಹ್ಮಾಂಡ ಹಾಗೆ ವರ್ಕ್ ಆಗಲ್ಲ. ಸೊ ನಾನು ಕರ್ಮವನ್ನು ಮಾಡಿದಾಗ ಮಾತ್ರ ನನಗೆ ಏನೋ ಒಂದು ಸಿಗೋದು, ಇಲ್ಲ ಅಂದರೆ ಸಿಗಲ್ಲ. ಸೊ ಈ Wish ಕೂಡ ವರ್ಕ್ ಆಗಲ್ಲ, ಪ್ರೇ ಕೂಡ ವರ್ಕ್ ಆಗಲ್ಲ. ಒಂದೇ ಒಂದು ವರ್ಕ್ ಆಗೋದು ಏನು ಅಂದರೆ ಪ್ರೇಸ್. ಪ್ರೇಸ್ ಅಂದರೆ ಸ್ತುತಿ ಅಥವಾ ಪ್ರಶಂಸೆ, ಅದನ್ನು ಮಾತ್ರ ನಾನು ಮಾಡಬೇಕು. ಅದು ಯಾವುದೇ ತರಹದ ನಿರೀಕ್ಷೆ ಇಟ್ಕೊಳ್ಳದೆ, ನಿರೀಕ್ಷೆ ಇಲ್ಲದೆ ಸುಮ್ಮನೆ ನಾನು ನನ್ನ ಕರ್ಮವನ್ನು ಮಾಡಿದಾಗ ಮಾತ್ರ ನನಗೆ ಅದು ಸಿಗುತ್ತೆ. ಸೊ ಈ ಸಂಚಿಕೆಯಲ್ಲಿ ನಾವೇನು ಕಲ್ತ್ವಿ ಅಂದರೆ ಪ್ರೇ, ಪ್ರೇಸ್, Wish ಇದರ ವ್ಯತ್ಯಾಸ ಏನು, ಇದರಲ್ಲಿ ಏನು ವರ್ಕ್ ಆಗುತ್ತೆ, ಏನು ವರ್ಕ್ ಆಗಲ್ಲ ಅಂತ ಕಲ್ತ್ವಿ. ಹಾಗಾದರೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕಲ್ಯಾಣ. ಅಲ್ಲಿಯವರೆಗೆ ಧನ್ಯವಾದ.